ಇದು ಭೋಗಾಪುರೇಶ್ವರ ದೇವಸ್ಥಾನದ ಹತ್ತಿರ ಇರತಕ್ಕಂತಹ ಒಂದು ವಿಶೇಷವಾದ ಆಲದ ಮರ. ಈ ಆಲದ ಮರದ ವಿಶೇಷತೆ ಏನೆಂದರೆ, ಆ ಇದ್ರ ಒಳಗಡೆ ಇನ್ನೊಂದು ಮರ ಇದೆ, ಕಾಣ ಕಾಣಿಸ್ಬೋದು ನಿಮಗೆ. ಈಚಲ ಮರ ಇದೆ. ಆಕ್ಚುಲಿ ಕತ್ತಲಾಗಿದ್ದರಿಂದ ಕಾಣಿಸ್ತಾ ಇಲ್ಲ. ಇಷ್ಟು ಬೃಹದಾಕಾರವಾಗಿ ಕಾಂಡಗಳನ್ನು ಬೇರುಗಳನ್ನು ಬಿಟ್ಟುಕೊಂಡು ಬೆಳೆದಿರತಕ್ಕಂಥ ಈ ಆಲದ ಮರ ಒಂಟಿಯಾಗಿ ಬೆಳೆದಿಲ್ಲ. ಜೊತೆಗೆ ಈಚಲದ ಮರ ಮತ್ತು ಆಲದ ಮರದ ಕಾಂಡಗಳು ಎರಡೂ ಒಟ್ಟಾಗೆ ಸೇರಿ ಬೆಳೆದಿದ್ದಾವೆ. ಇದು ನೈಸರ್ಗಿಕತೆಯ ಒಂದು ಏಕತೆಯನ್ನ, ನಿಸರ್ಗದ ಐಕ್ಯತೆಯನ್ನ ಗುರುತಿಸುವಂತಹ ಒಂದು ಸಂಕೇತವಾಗಿದೆ. ಆ ಬಾಲ್ಯದಿಂದಲೂ ನನಗೆ ಈ ಆಲದ ಮರದ ಮೇಲೆ ಬಹಳ ಪ್ರೀತಿ. ಯಾಕಂದ್ರೆ ವಿಜಾತೀಯ ಸಸ್ಯಗಳೆರಡು ಒಟ್ಟಿಗೆ ಆರೋಗ್ಯಕರವಾಗಿ ಇಷ್ಟು ಬೃಹದಾಕಾರವಾಗಿ ಬೆಳೆದಿರುವುದು ನನಗೆ ಬಹಳ ಸೂಜಿಗ ಮತ್ತು ಖುಷಿಯ ಸಂಗತಿಯಾಗಿದೆ. ಯಾಕಂದ್ರೆ ಪ್ರಸ್ತುತ ಕಾಲಘಟ್ಟದಲ್ಲಿ ನಾವು ವಿಷ ಮನಸ್ಸನ್ನ ಅತಿ ಜಾತಿ, ಅತಿ ಮತಗಳು, ಅತಿ ಕುಲಗಳು ಎಂದು ಅತಿಯಾಗಿ ಯೋಚಿಸಿ ಸಮಾಜದ ಒಂದು ಅನಾರೋಗ್ಯಕ್ಕೆ ಕಾರಣರಾಗ್ತಿದ್ದೀವಿ. ಆದರೆ ಈ ಒಂದು ಮರ ಕಾಣಿಸ್ಬೋದು, ಈಚಲ ಮರದ ಎಲೆಗಳು ಅಲ್ಲಿ ಕಾಣಿಸ್ತವೆ ನೋಡಿ, ಕಾಣಿಸ್ತಾವಲ್ಲ ಇಲ್ಲಿ. ಆ ನಾನು ಚಿಕ್ಕಂದಿನಿಂದ ಚಿಕ್ಕಂದಿನಲ್ಲಿ ಇರಬೇಕಾದ್ರೆ ಅದು ಪರಿಪೂರ್ಣವಾಗಿ ಬೇರೆಯಾಗೆ ಕಾಣ್ತಿತ್ತು. ಈಗ ಬರ್ತಾ ಬರ್ತಾ ತನ್ನೊಳಗೆ ಆ ಈಚಲ ಮರ ಕಲ್ತ್ಕೊಂಡ್ಬಿಟ್ಟಿದೆ. ಆದರೆ ಮನುಷ್ಯ ಹಂಗಲ್ಲ. ಚಿಕ್ಕಂದಿನಲ್ಲಿರ್ಬೇಕಾದ್ರೆ ಎಲ್ಲ ಜಾತಿ ಎಲ್ಲ ಧರ್ಮಗಳನ್ನ ಒಟ್ಟೊಟ್ಟಿಗೆ ನಾವು ಬೆಳ್ಕೊಂತ ಬಂದ್ರೆ ಬೆಳೀತಾ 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 ಕವಲೊಡ್ಕೊಂತ ಹೋಗ್ತೀವಿ. ಇದು ಕಾಣುತ್ತಲ್ಲ ಆಲದ ಮರ, ಇದು ಪರಿಪೂರ್ಣವಾಗಿ ಆಲದ ಮರದ ಒಂದು ಬೇರು. ಇದರೊಳಗೆ ಏನಾಗಿದೆ ಅಂತಂದ್ರೆ ಒಂದು ಈಚಲ ಮರ ಇದೆ. ನಿಮಗೆ ಬಹುಶಃ ಈಗ ನನಗೂ ಕೂಡ ಗುರುತು ಹಿಡಿಯೋಕ್ಕಾಗ್ತಾ ಇಲ್ಲ ಅದರ ಕಾಂಡ ಅಷ್ಟು ಆಳವಾಗಿ, ಅಷ್ಟು ಗಾಢವಾಗಿ ಈಚಲ ಮರವನ್ನ ಈ ಬೇರುಗಳು, ಆಲದ ಮರದ ಬೇರುಗಳು ಸುತ್ತಾಕೊಂಡ್ಬಿಟ್ಟಿದ್ದಾವೆ. ಬಟ್ ನಿಮಗೆ ಈಚಲದ ಮರದ ಒಂದು ಗರಿಗಳನ್ನು ತೋರಿಸ್ಬೋದು ನಾನು. ಇಲ್ಲಿ ಕಾಣುತ್ತೆ ನೋಡಿ, ಎಸ್ ಇದೆ, ಕಾಣುತ್ತಲ್ಲ. ಇದು ಈ ಒಂದು ಗಿಡದ ವಿಶೇಷ. ಗಂಗಾವತಿ ತಾಲೂಕಿನ ನವಲಿಯಿಂದ ಕರಡೋಣಕ್ಕೆ ಹೋಗ್ತಿರ್ಬೇಕಾದ್ರೆ ಈ ಮರ ಬರುತ್ತೆ. ಪ್ರಕೃತಿಯ ಒಂದು ಭಾವೈಕ್ಯತೆಯನ್ನು ತೋರ್ಪಡಿಸುವ ಆಲದ ಮರ ಅಂತಾನೆ ನಾನು ಇದನ್ನ ಕರಿತೀನಿ. ಪ್ರಕೃತಿ ನಮಗೆ ಎಲ್ಲ ರೀತಿಯಿಂದ ಪಾಠ ಮಾಡಿದರೂ ನಾವು ಅದನ್ನು ಸರಿಯಾಗಿ ಅರಿಯದೆ ಹಾಗೆ ಮರೆತು ಬದುಕುತ್ತೇವೆ. ಈ ಒಂದು ವಿಡಿಯೋದಿಂದ ಮನುಷ್ಯ ಮನುಷ್ಯರ ನಡುವೆ ಹಗೆತನವನ್ನು ಸಾಧಿಸದೆ ಒಂದು ಮಾನವೀಯತೆಯ ಸಂಬಂಧವನ್ನು ಬೆಳೆಸಿಕೊಂಡು ಬದುಕನ್ನು ಕಟ್ಟಿಕೊಳ್ಳೋಣ ಎಂದು ಆಶಿಸುತ್ತೇನೆ. ಧನ್ಯವಾದಗಳು.